ಬೆಳಗಾವಿಯಲ್ಲಿ ಆಘಾತಕಾರಿ ಹಗರಣ, ಸ್ವಾಮೀಜಿ ವಿರುದ್ಧ ಆರೋಪ, ಭಕ್ತರಿಂದ ಭಾರೀ ಪ್ರತಿಭಟನೆ. ಬೆಳಗಾವಿ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಶಿವಾಪುರದ ಅಡವಿಸಿದ್ದೇಶ್ವರ ಮಠದಲ್ಲಿ ನಡೆದ ಆಘಾತಕಾರಿ ಘಟನೆಯೊಂದು ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಶ್ರೀ ಅಡವಿ ಸಿದ್ದರಾಮ ಮಹಾಸ್ವಾಮಿಗಳೆಂದು ಗೌರವಿಸಲ್ಪಡುವ ಸ್ವಾಮೀಜಿಯವರು ಮಹಿಳೆಯೊಂದಿಗೆ ಅನುಚಿತ ಸ್ಥಿತಿಯಲ್ಲಿ ಕಾಣಿಸಿಕೊಂಡಿದ್ದಾರೆಂಬ ಆರೋಪವು ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಆರೋಪವನ್ನು ಸುಳ್ಳು ಮತ್ತು ಷಡ್ಯಂತ್ರ ಎಂದು ಖಂಡಿಸಿರುವ ಸಾವಿರಾರು ಭಕ್ತರು ಗೋಕಾಕ್ನ ಎಪಿಎಂಸಿ ಆವರಣದಲ್ಲಿ ಭಾರೀ ಪ್ರತಿಭಟನೆ ನಡೆಸಿದ್ದಾರೆ. ಸ್ವಾಮೀಜಿಯವರನ್ನು ಮಠಕ್ಕೆ ವಾಪಸ್ ಕರೆತರುವಂತೆ ಒತ್ತಾಯಿಸಿದ್ದಾರೆ. ಶಿವಾಪುರದ ಅಡವಿಸಿದ್ದೇಶ್ವರ ಮಠದಲ್ಲಿ ಸ್ವಾಮೀಜಿಯವರು ಮಹಿಳೆಯೊಂದಿಗೆ ಕಂಡುಬಂದಿದ್ದಾರೆ ಎಂಬ ಆರೋಪವು ಭಕ್ತರಲ್ಲಿ ತೀವ್ರ ಕೋಪವನ್ನು ಉಂಟು ಮಾಡಿದೆ. ಈ ಆರೋಪವನ್ನು ತಿರಸ್ಕರಿಸಿರುವ ಭಕ್ತರು ಇದು ಸ್ವಾಮೀಜಿಯವರ ಒಳ್ಳೆಯ ಕೆಲಸಗಳನ್ನು ಮತ್ತು ಶಿವಾಪುರದ ಅಭಿವೃದ್ಧಿಯನ್ನು ತಡೆಯಲು ರೂಪಿಸಲಾದ ಒಂದು ಕುತಂತ್ರ ಎಂದು ಆರೋಪಿಸಿದ್ದಾರೆ. ಸ್ವಾಮೀಜಿಯವರ ನಾಯಕತ್ವದಲ್ಲಿ ಶಿವಾಪುರದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳು, ಜಾತ್ರೆ ಆಯೋಜನೆ ಮತ್ತು ಇತರ ಸಮುದಾಯ ಕಾರ್ಯಕ್ರಮಗಳನ್ನು ಕೆಲವರು ಸಹಿಸಲಾರದೆ ಈ ಆರೋಪಗಳನ್ನು ಮಾಡಿದ್ದಾರೆಂದು ಭಕ್ತರು ದೂರಿದ್ದಾರೆ. ಮಂಗಳವಾರ ಸಾವಿರಾರು ಭಕ್ತರು, ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಗೋಕಾಕ್ನ ಎಪಿಎಂಸಿ ಆವರಣದಲ್ಲಿ ಒಟ್ಟುಗೂಡಿ ಸ್ವಾಮೀಜಿಯವರಿಗೆ ಬೆಂಬಲವಾಗಿ ಧ್ವನಿಗೂಡಿದರು. ಸ್ವಾಮೀಜಿಯವರು ಯಾವುದೇ ತಪ್ಪು ಮಾಡಿಲ್ಲ ಎಂದು ಒತ್ತಿ ಹೇಳಿದ ಭಕ್ತರು ಈ ಆರೋಪಗಳು ಸುಳ್ಳು ಎಂದು ಸಾಬೀತಾಗುವವರೆಗೆ ಮತ್ತು ಸ್ವಾಮೀಜಿಯವರು ಮಠಕ್ಕೆ ವಾಪಸ್ ಬರುವವರೆಗೆ ಪ್ರತಿಭಟನೆಯನ್ನು ಮುಂದುವರಿಸುವುದಾಗಿ ಘೋಷಿಸಿದ್ದಾರೆ. ಶಿವಾಪುರದ ಯುವತಿಯಾದ ವಿದ್ಯಾಶ್ರೀ ಲಕ್ಕಪ್ಪ ಸನದಿ ಸ್ವಾಮೀಜಿಯವರನ್ನು ತೀವ್ರವಾಗಿ ಸಮರ್ಥಿಸಿಕೊಂಡರು. ನನ್ನ ಕಾಲೇಜ್ ಪ್ರವೇಶಕ್ಕೆ ಸ್ವಾಮೀಜಿಯವರು ಸಹಾಯ ಮಾಡಿದರು. ನನ್ನ ಕವನವನ್ನು ಮೂಡಲಗಿಯ ಕವನ ಸಂಕಲನದಲ್ಲಿ ಪ್ರಕಟಿಸಲು ಪ್ರೋತ್ಸಾಹಿಸಿದರು. ಈ ಸುಳ್ಳು ಆರೋಪಗಳು ಶಿವಾಪುರದ ಅಭಿವೃದ್ಧಿಯನ್ನು ತಡೆಯಲು ಕೆಲವರು ಮಾಡಿದ ಕುತಂತ್ರವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಶಿವಾಪುರವನ್ನು ಪವಿತ್ರ ಕ್ಷೇತ್ರವಾಗಿಸುವ ಸ್ವಾಮೀಜಿಯವರ ಕನಸನ್ನು ಕೆಲವರು ಸಹಿಸಲಾರದೆ ಈ ಆರೋಪಗಳನ್ನು ಮಾಡಿದ್ದಾರೆ ಎಂದು ಆಕೆ ದೂರಿದರು. ಮತ್ತೊಬ್ಬ ಭಕ್ತೆ ಸುನೀತಾ ನಿಂಗನಗೌಡ ಪಾಟೀಲ್ ಈ ಆರೋಪಗಳನ್ನು ಸಂಪೂರ್ಣವಾಗಿ ನಿರಾಕರಿಸಿದರು. ಘಟನೆಯ ದಿನ ಸ್ವಾಮೀಜಿಯವರು ಒಬ್ಬ ಮಹಿಳೆಯ ಆರೋಗ್ಯ ವಿಚಾರಿಸಲು ಬಂದಿದ್ರು. ನಾವು ಅವರ ಜೊತೆಗೆ ಊಟ ಮಾಡಿ ಎಂಟು ಮೂವತ್ತರವರೆಗೆ ಮಾತನಾಡಿದೆವು. ಈ ಆರೋಪಗಳಲ್ಲಿ ಯಾವುದೇ ಸತ್ಯವಿಲ್ಲ ಎಂದು ಆಕೆ ತಿಳಿಸಿದರು. ಸ್ವಾಮೀಜಿಯವರ ನಾಯಕತ್ವದಲ್ಲಿ ಶಿವಾಪುರದ ಜಾತ್ರೆ ಜನಪ್ರಿಯವಾಗಿದೆ ಮತ್ತು ಊರು ಅಭಿವೃದ್ಧಿಯತ್ತ ಸಾಗಿದೆ ಎಂದು ಆಕೆ ಒತ್ತಿ ಹೇಳಿದರು. ನಮ್ಮ ಸ್ವಾಮೀಜಿಯವರು ವಾಪಸ್ ಬರುವವರೆಗೆ ಮತ್ತು ಸುಳ್ಳು ಆರೋಪ ಮಾಡಿದವರಿಗೆ ಶಿಕ್ಷೆಯಾಗುವವರೆಗೆ ನಾವು ಇಲ್ಲಿಯೇ ಕುಳಿತುಕೊಳ್ತೇವೆ ಎಂದು ಆಕೆ ಘೋಷಿಸಿದರು. ಶಿವಾಪುರದ ಭಕ್ತ ಮಹಾಂತೇಶ್ ಕುಡಚಿ ಮಠದ ಅಭಿವೃದ್ಧಿಗೆ ಸ್ವಾಮೀಜಿಯವರ ಕೊಡುಗೆಯನ್ನು ಎತ್ತಿ ತೋರಿಸಿದರು. ಬಹಳ ವರ್ಷಗಳಿಂದ ನಮ್ಮ ಮಠದಲ್ಲಿ ಯಾವುದೇ ಅಭಿವೃದ್ಧಿ ಆಗಿರಲಿಲ್ಲ. ಸ್ವಾಮೀಜಿಯವರು ಬಂದ ನಂತರ ಜಾತ್ರೆ, ಕಲ್ಯಾಣ ಮಂಟಪ ಮತ್ತು ಇತರ ಕಾರ್ಯಗಳು ಆರಂಭವಾದವು. ಈ ಪ್ರಗತಿಯನ್ನು ಕೆಲವು ದುಷ್ಟ ಶಕ್ತಿಗಳು ಸಹಿಸಲಾರದೆ ಈ ಆರೋಪಗಳನ್ನು ರೂಪಿಸಿವೆ ಎಂದು ಆತ ಆರೋಪಿಸಿದರು. ಸ್ವಾಮೀಜಿಯವರ ಪಟ್ಟಾಭಿಷೇಕಕ್ಕಾಗಿ ಗ್ರಾಮಸ್ಥರು ಲಕ್ಷಾಂತರ ರೂಪಾಯಿಗಳ ದೇಣಿಗೆ ಸಂಗ್ರಹಿಸಿದ್ದಾರೆ ಎಂದು ಆತ ತಿಳಿಸಿದರು. ಈ ಆರೋಪಗಳ ಹಿಂದಿನ ಕೈವಾಡವನ್ನು ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ಆತ ಒತ್ತಾಯಿಸಿದರು. ಈ ಘಟನೆ ಗೋಕಾಕ ಶಹರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದು, ಪೊಲೀಸರು ಇನ್ನೂ ಅಧಿಕೃತ ಹೇಳಿಕೆ ಬಿಡುಗಡೆ ಮಾಡಿಲ್ಲ. ಆದರೆ ಭಕ್ತರು ತಮ್ಮ ಸ್ವಾಮೀಜಿಯವರ ಮೇಲಿನ ಆರೋಪವನ್ನು ಸಾಬೀತುಪಡಿಸಲು ಮತ್ತು ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೊತ್ತಾಯಿಸುತ್ತಿದ್ದಾರೆ. ಈ ವಿವಾದವು ಸ್ಥಳೀಯ ಸಮುದಾಯವನ್ನು ಕದಡಿದ್ದು, ಆರೋಪಗಳ ಹಿಂದಿನ ಉದ್ದೇಶಗಳ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿದೆ. ಸತ್ಯ ಬಯಲಿಗೆ ಬರುವವರೆಗೆ ಮತ್ತು ಸ್ವಾಮೀಜಿಯವರು ಮಠಕ್ಕೆ ವಾಪಸ್ ಬರುವವರೆಗೆ ಪ್ರತಿಭಟನೆ ಮುಂದುವರಿಯುವುದಾಗಿ ಭಕ್ತರು ಘೋಷಿಸಿದರು.
ಯಾರನ್ನ ಒಬ್ರನ್ನು ಕೇಳಿಲ್ರಿ.
ಈ ಹೆಣ್ಮಕ್ಳನ್ನ ಇದೇ ಫಸ್ಟ್ ಟೈಮ್ ಅಂದ್ರೆ ಬ- ಪ್ರತಿ ಬಾರಿ ಬರ್ತಿದ್ರು.
ಬರ ಬರತಿದ್ರಿ ಬರತಿದ್ರ ಅಂದ್ರೆ ನಮ್ಮಲ್ಲಿ ತಿಂಗಳ ಏನೈತ್ರಿ, ಅಮಾಸಿಗೆ ಶಿವಾನ ಗೋಷ್ಠಿ ನಡಿತೈತ್ರಿ. ಆಮ್ಯಾಲ್ರಿ ಜಾತ್ರೆ ಆಗತೈತ್ರಿ. ವರ್ಷ ವರ್ಷ ಜಾತ್ರೆ ಆಗೈತ್ರಿ, ಇಂಪ್ರೂವ್ ಆಗೈತ್ರಿ. ಮನ್ರಿ ಆಕಳ ಇಳಿದ್ರ ರೀ ಗೌರಿ ಅಂತ ಹೆಸರು ಇಟ್ಟದ್ರಿ, ನಾವ ಹೋಗಿದ್ರಿ. ಅಜ್ಜಾರ್ ಅಷ್ಟ್ ಇಂಪ್ರೂವ್ ಮಾಡ್ಯಾರ ನಮ್ ಮಠ. ನಾವ್ ಹೆಣ್ಮಕ್ಳು ಯಾರು ಇಂತ ಹೆಣ್ಮಕ್ಳು ಯಾರು ಹೊರ ಹೋಗಿಲ್ರಿ. ಮತ್ತ ಈಗೇನ್ ಶಿವಾನ ಗೋಷ್ಠಿ ಆಗ್ಲಿ, ಪ್ರವಚನ ಕಾರ್ಯಕ್ರಮ ಆಗ್ಲಿ, ಶ್ರಾವಣದಾಗ ಒಂದ್ ತಿಂಗಳ ತಿಂಗ್ಳು ಪ್ರವಚನ ನಡಿತೈತ್ರಿ ನಮ್ಮಲ್ಲಿ. ಆದ್ರ ಈಗ ನಾವ್ ಬ್ಯಾರೆ ಊರಿಗೆ ಹೋಗಂಗಿಲ್ಲ ಅಂದ್ರ ನಾವ್ ಹೋಗೇ ಇರ್ತೀವಿ. ನಾನು ಸಿದ್ದಾರೂಢ ಹೋಗಿ ವಸ್ತಿ ಇರತ್ತೇನ್ರಿ. ಮತ್ತ ಅಲ್ಲೂ ಹಂಗ್ ಮಾಡ್ಬೋದ್ರಲ್ಲ ಅವ್ರ, ನೀವ್ ಹಿಂಗ್ ಮಾಡ್ತೀರ ತಿಳ್ಕೆರಿಂದ. ಅವ್ರ ಹೆಣ್ಮಕ್ಳ ಮೇಲೆ
ಅಂದ್ರೆ ಇಷ್ಟು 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 ದಿನದಲ್ಲಿ ಆರೋಪ ಈಗ ಯಾಕೆ ಬಂತಂತ?
ಈಗ ಯಾಕ್ ಬತ್ತಂದ್ರ ರೀ, ಇವ್ರು ಹೇಳ್ಯಾರ್ರಿ ಅಜ್ಜಾರ, ನೀವ್ ಇಂತ ದುಷ್ಟ ಚಟ್ಕೊಳ್ ಬಲಿ ಆಗ್ಬ್ಯಾಡ್ರಪ್ಪ ಅಂತ. ಅವ್ರ ಮುಂಚೆನ ಅಲ್ಲಿ ಕುಡಿಯಾಕ್ ಬಂದಾರ್ರಿ. ಇವ್ರ ಅಜ್ಜಾರ್ ಹೇಳಾಕತ್ತಾನ, ನೀ ಏನ್ ಹೇಳ್ತಿ ಅಂತ ಹೇಳ್ಕೇರಂದ್ ಇವ್ರನ್ನ ಎದ್ರ ಒಳಗಾರ ಸಿಗಸ್ಬೇಕಂತ ಹೇಳ್ಕೇರಂದ್ ಈ ಇದನ್ ಮಾಡಿದ್ರಿ, ಕುತಂತ್ರ ಮಾಡಿದ್ರಿ ಅವ್ರು.
ನೀವಲ್ಲಿ ನೀವೇನ್ ಸೇವಕರಲ್ಲಿ ಕೆಲಸ ಮಾಡ್ತೀರ?
ಹಾ, ಕೆ- ನನ್ ನನ್ ಮಕ್ಕಳೇ ಮಾಡ್ತಾರ್ರಿ ಅಲ್ಲಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ಮಾದೇವಿ ರೀ.
ಅವ್ರಿಗೆ ಅವ್ರಿಗೆ ಮೊದಲೇ ದ್ವೇಷ ಇತ್ತೇನ?
ಅದ್ ದ್ವೇಷ ಇತ್ತೋ ಏನೋ ಇಲ್ಲ ಗೊತ್ತಿಲ್ರಿ. ಅಷ್ಟ ಅಜ್ಜಾರ್ನ ಯಾವಾಗ ಹೊರಗ್ ಹಾಕಿನತ್ ಕೂತಿರ್ ನೋಡ್ರಿ ಅವ್ರು.
ಏನ್ ಮಾಡಿದ್ರು?
ಸುಳ್ಳ ಅಪವಾದ ಅಜ್ಜಾರ್ ಮೇಲೆ ಹೊರ್ಸ್ಯಾರ್ರಿ. ಅಜ್ಜಾರ್ನ ಯಾವಾಗ ಮಠದಿಂದ ಹೊರಗ್ ಹಾಕುನು ಅಂದ್ರ ಶಿವಾಪುರ ಊರ್ ಒಟ್ಟ ಅಭಿವೃದ್ಧಿ ಆಗೋದು ಅವ್ರಿಗೆ ಬ್ಯಾಡಾಗೈತ್ರಿ.
ಶಿವ ಅಜ್ಜಾರ್
ಶಿವಾಪುರ ಊರ್ರಿ ಹಿಡ್ದುಸ್ರಿ ಹೊಲಸ್ ಕ್ಷೇತ್ರ ಐತ್ರಿ ಹೇಳ್ಬೇಕಂದ್ರ. ಈಗ ಅಜ್ಜಾರ್ ಬರ ಅಂದ್ರ ಸುಕ್ಷೇತ್ರ ಆಗೈತ್ರಿ ಅದ.
ಎಲ್ಲಾ ಸುಧಾರಣೆ ಆಗೇತ್ರಿ.
ಅಜ್ಜಾರ್ ಬರ ಅಜ್ಜಾರ್ ನಮ್ ಮನ್ಯಾಗ ಸೆಕೆಂಡ್ ಇಯರ್ ಮುಗ್ಯಾನ ನನ್ ಕಾಲೇಜ್ ಬಿಡತ್ತಂದ್ರಿ. ಅಜ್ಜಾರ್ ನನ್ ಕಾಲೇಜ್ ಅಡ್ಮಿಷನ್ ಮಾಡಿದಾರ. ಅಜ್ಜಾರ್ ಹೇಳ್ಬೇಕಂದ್ರಿ ರೀ ಬಾಳ ಸಪೋರ್ಟಿವ್ ಮಾಡ್ಯಾರ ನನಗ್. ಮೊನ್ನೆ ಒಂದ್ ಕವನಾನಂದ್ರಿ ಪ್ರಕಟಣೆ ಆಗೈತ್ರಿ ಅದ್ ಮೂಡಲತ್ತಿ ಅವ್ರ ಕವನ ಸಂಕಲನದೊಳಗ. ಎಷ್ಟೆಲ್ಲಾ ಅಜ್ಜಾರ್ ಪ್ರೋತ್ಸಾಹ ಮಾಡಿ, ನೀವ್ ಹೆಂಗೆಲ್ಲ ಹಿಂಗ್ ಕವನ ಬರವರ್ಕೊಂಡ ನಮ್ ಕಾಲೇ ನಮ್ಮ ಮಠಕ್ ತಗೊಂಡ್ ಬಾ, ನಾ ಎಲ್ಲಾ ಎಡಿಟ್ ಮಾಡಿ ಇದ್ ಮಾಡ್ತನು. ನಮ್ ಕಾಲೇ ನಮ್ಮ ಊರಾಗಿನ ಹೊಸ ಕವಿ ಇವ್ರತ್ತ ಎಲ್ಲಾ ನಮ್ಗೆ ಎಷ್ಟ ಇದನ್ ಮಾಡಿರವ್ರಿ. ಫಸ್ಟ್ ಕಾಲೇಜ್ ಅಡ್ಮಿಷನ್ ಮಾಡಕ್ ಹೋದಾಗ ಫೀಸ್ ಇದ್ನಿತ್ರಿ. ಮತ್ ಮರ್ದಿನ ಹೋಗುಟ್ಲೆ ಮತ್ ಹೆಚ್ಚಾತ್ರಿ ಅದ್ ಫೀಸ್ ದಂಡ ತುಂಬಿ ಎಲ್ಲಾರಿ ಅಜ್ಜಾರ್ ಕಾಲೇಜ್ ಅಡ್ಮಿಷನ್ ಮಾಡ್ರಿ ನಮಗ್ರಿ. ಅಜ್ಜಾರ್ ಇಂತೆಲ್ಲಾ ಬಾಳ್ ನಮ್ಗೆಲ್ಲಾ ಪ್ರೇರಣೆದಾಯಕ ಆಗಿರ್ರಿ, ಎಲ್ಲಾರ್ಗು ಸ್ಫೂರ್ತಿದಾಯಕ ಆಗಿರ್ರಿ. ಅಜ್ಜಾರ್ ಒಂದ್ ಇಂಥವೆಲ್ಲಾ ಸಹಿಸ್ಕೊಳಕ್ ಆಗಲ್ದಾರ್ಕ ಮಂಡ ಅವ್ರ ಮೇಲೆ ಆರೋಪ ಹೊರ್ಸ್ಯಾರ ತಮ್ಮ ಬೇರೆ ಬೈಲ್ದಾರ್ಕ್ರಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ವಿದ್ಯಾಶ್ರೀ ಲಕ್ಕಪ್ಪ ಸಾಯಿನವ್ರು.
ತಾಲೂಕ ಶಿವಾಪುರ, ನಮ್ಮ ಮೂಡಲಿ ತಾಲೂಕು ಶಿವಾಪುರ ಗ್ರಾಮದಾಗ ಅಡವಿ ಸಿದ್ದೇಶ್ವರ ಮಠ ಐತಿ. ಅಲ್ಲಿ ಶ್ರೀ ಅಡವಿ ಸಿದ್ದರಾಮ ಮಹಾಸ್ವಾಮಿಗಳು ಅಂತೇಳಿ ನಮ್ಮ ಸ್ವಾಮಿಗಳದಾರು. ಅವ್ರ ಮ್ಯಾಲ ಇಲ್ಲ ಸಲ್ಲದ ಆರೋಪ ಮಾಡ್ಯಾರು. ಅದಕ್ಕ ಅದ ರುಜುವಾತ್ ಆಗ್ಬೇಕು ಮತ್ ನಮ್ಮ ಸ್ವಾಮಿಗಳು ನಮ್ಮ ಮಠಕ್ಕೆ ಹೊಳ್ಳಿ ಬರ್ಬೇಕು. ಮತ್ತ ಯಾರು ಇದನ್ನ ಇದ್ ಮಾಡ್ಯಾರಲ್ಲ ಅವ್ರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಬೇಕು.
ಸರ್, ಈ ಸ್ವಾಮಿಗಳಿಗೆ ಮಠಕ್ಕೆ ಅಧಿಕೃತ ಅಲ್ಲ ಅಂತ ಹೇಳಿ ಕೆಲವು ಜನ ಆರೋಪ ಮಾಡ್ತಾರೆ, ಅದಕ್ಕೆ ತಾವೇನ್ ಹೇಳ್ತೀರಿ?
ಅಧಿಕೃತ ಅಲ್ಲ ಅಂತ ಮಾತ್ ಮಾತಾಡ್ತಾರಲ್ರಿ. ಮತ್ ಪಟ್ಟಾಭಿಷೇಕ ಯಾಕೆ ಮಾಡ್ಬೇಕಾಗಿತ್ತು? ನಾವು ನಮ್ಮ ಊರಿಂದ ಏಳೆಂಟು ಲಕ್ಷ ರೂಪಾಯಿ ದೇಣಿಗೆಯನ್ನ ಪಟ್ಟಾಭಿಷೇಕಕ್ಕ ಸಂಗ್ರಹ ಮಾಡಿ ಕೊಟ್ಟಿದ್ದೇವೆ. ಮತ್ತೆ ಯಾಕೆ ಮಾಡ್ಬೇಕತ್ತು? ಹೆಣ್ಮಕ್ಳು ಅಂದ್ರ ರೀ, ಪ್ರತಿ ಅಮಾಸಿಗೆ ನಮ್ಮಲ್ಲಿ ಶಿವಾನುಭವ ಗೋಷ್ಠಿ ಅಂತ ಕಾರ್ಯಕ್ರಮ ಆಗುತ್ತೆ ರೀ. ಬೇರೆ ಊರಿಂದ ಪ್ರತಿ ಅಮಾಸಿಗೆ ಅಜ್ಜಗ ನಡ್ಕೊಳಕ ಭಕ್ತರು ಪ್ರತಿ ಬೇರೆ ಬೇರೆ ಊರಿಂದ ಎಲ್ಲಾರು ಬರತ್ತಾರ. ಮತ್ತ ಬಂದ ಸಂದರ್ಭದಾಗ ಆ ಭಕ್ತರ ಮಠಕ್ಕಂತೆ ಬರೋದು ಕಾಮನ್. ನಾವು ಹೋಕ್ಕಿವು, ನಮ್ಮ ಮಕ್ಕಳು ಹೋಕಾರು, ನಮ್ಮ ಹೆಂಡ್ರು ಹೋಕಾರು, ಎಲ್ಲಾರು ಹೋಕಾರ. ಬಂದ ಟೈಮ್ದಾಗ ಅಜ್ಜಾರ್ ಜೋಡಿ ಉಪಹಾರ ಊಟ ಮಾಡಿ ಒಂದ್ ಐದ್ ನಿಮಿಷ ಮಾತಾಡ್ಕೋತ ಕೂತ ಸಂದರ್ಭದಾಗ ಕೆಲವೊಂದಿಷ್ಟು ಮಂದಿ, ಯಾರು ಅವ್ರ ಹೆಸರು ಗೊತ್ತಿಲ್ಲ, ಬಂದು ಅಟ್ಯಾಕ್ ಮಾಡಿ ಹೆಣ್ಮಕ್ಳು ಇಲ್ಯಾಕ ಅಲ್ಲಿ ಇಲ್ಯಾಕ ಮಾಡೋ ಸಂದರ್ಭದಾಗ ಅಜ್ಜಾರ ಪಾಪ ಭಕ್ತರಿಗೆ ಏನಾರ ಆದಿತ್ಯ ಹೇಳಿ ರಕ್ಷಣೆ ಮಾಡಕ್ ಹೋದಾಗ ಅಜ್ಜಾರ ಮೇಲಾತು, ಹೆಣ್ಮಕ್ಳ ಮೇಲಾತು, ಪಾಪ ಕಂದಮ್ಮನ ಮೇಲ ಹೊಡೆದಾಡೋದು ಬಡದಾಡೋದು ಮಾಡಿ ಅವ್ರ ಮ್ಯಾಲ ಹಲ್ಲೆ ಮಾಡಿದಾರ.
ಸರ್, ಇಷ್ಟು ದಿನ ಇರಲಿಲ್ಲದ ಆರೋಪ ಈಗ ಯಾಕೆ ಬಂತು ಸರ್?
ಅಂದ್ರ ನಮ್ದು ಮಠ ಒಂದು ಬಹಳ ವರ್ಷಗಳಿಂದ ಐತ್ರಿ. ನಮ್ಮ ಮಠದಾಗ ಇನ್ನೂವರೆಗೂ ಯಾವುದೋ ಒಂದು ಅಭಿವೃದ್ಧಿ ಕಾರ್ಯಗಳು ಆಗಿರ್ಕಿಲ್ಲ. ಇವ್ರ ಅಜ್ಜಾರ್ ಬಂದ್ಮೇಲೆ ಏನೋ ಒಂದು ಜಾತ್ರೆ ಆತು ಅಥವಾ ಕಲ್ಯಾಣ ಮಂಟಪ, ಮತ್ತ ಅಲ್ಲಿ ಇರ್ತಕ್ಕಂಥ ಕೋಲಿ ಎಲ್ಲಾನು ಒಂದ್ ಸ್ವಲ್ಪ ಅಭಿವೃದ್ಧಿ ಕಾರ್ಯ ಆತ, ಚೆನ್ನಾಗಿ ಊರ ಸುಧಾರಣೆ ಆಗಾಕೈತಿ. ನೋಡ್ಲಾರಂತ ಕೆಲವೊಂದು ದುಷ್ಟ ಶಕ್ತಿಗಳು ಕೆಲವೊಂದಿಷ್ಟು ಮಂದಿ ಇದನ್ನ ಒಂದ್ ಸ್ವಲ್ಪ ಏನೋ ಇದನ್ನ ಮಾಡಿದ್ದಾರೆ.
ಸರ್, ನಿಮ್ಮ ಹೋರಾಟ ಎಲ್ಲಿ ತನಕ ಇರ್ತದೆ ಸರ್?
ನಮ್ಮ ಹೋರಾಟ ಇದು ಏನ ಅಪರಾಧ ಹೊರಿಸ್ಯಾರ ಅದು ಸಾಬೀತಾಗಬೇಕು. ಯಾರ ಇದರಿಂದ ಕೈವಾಡ ಐತಿ ಅವ್ರ ವಿರುದ್ಧ ತನಿಖೆ ಆಗ್ಬೇಕು, ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ನಮ್ಮ ಅಜ್ಜಾರ್ ನಮ್ಮ ಮಠಕ್ಕೆ ಹೊಳ್ಳಿ ಬರಲೇಬೇಕು.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಾಂತೇಶ್ ಕುರ್ಚಿ.
ಏನೂ ತಪ್ಪ ಮಾಡಿಲ್ರಿ. ಏನೇನೋ ಸುಳ್ಳು ಆರೋಪ ಹೊರ್ಸ್ಯಾರಿ. ಅವ್ರ ತಾಯಿ ಕೊಟ್ಟದವ್ರ ಬಂದಾಗ ನಾವ್ ಅಲ್ಲಿ ಇದೀವ್ರಿ. ಅವ್ರ ತಿಂಗಳ ತಿಂಗಳ ಮಾಸಿಕ್ ಬರತ್ತಾರ್ರಿ. ಮನ್ನಿ ತಿಂಗ್ ಮನ್ನಿ ಬರೋ ಕಾರಣ ಏನಂದ್ರ ರೀ, ಆ ಹುಡುಗಿಗೆ ಆರಾಮ್ ಇದ್ರಕಿಲ್ರಿ. ಅವ್ರ ಬಂದಾಗ ನಾವ್ ಅಲ್ಲೇ ಇದ್ದೀವ್ರಿ. ಮೂರ್ ಗಂಟೆಗ್ ಬಂದಿರಿ ಅವ್ರ. ನಾವ್ ಅವ್ರ ಜೋಡಿ ಕೂತು ಮಾತಾಡಿ ಎಲ್ಲಾರು ರೂಮ್ ಎಲ್ಲಾ ಕೊಟ್ಟಾರ ನಾವರಿ. ಕೊಟ್ಟು ನಾವು ಅಲ್ಲಿ ಎಂಟುವರೆ ಮಟ್ಟ ಅಲ್ಲೇ ಇದ್ದೀವ್ರಿ ಮಾತಾಡ್ಕೋತ. ಎಂಟುವರೆ ಮಟ್ಟ ಅಲ್ಲೇ ಇದ್ವಿ. ಎಲ್ಲಾರು ಊಟ ಮಾಡಿದಾರಿ. ನಾವ್ ಅವ್ರ ಜೋಡಿ ಊಟ ಮಾಡಿ ಬಂದಿದೀವ್ರಿ. ಬಂದ ರೂಮ್ನ್ಯಾಗ ಅವ್ರ ಮನ್ಕೊಂಡಾರಿ ಹೋಗ್ರಿ.
ಎಷ್ಟು ಇಲ್ಲಿ ಮಠದ ಕೆಲಸ ಮಾಡ್ತೀವಿ, ಸೇವೆ ಮಾಡ್ತೀವಿ?
ಅಜ್ಜಾರ್ ಬಂದಾಗ ಮೂರ್ ವರ್ಷದಿಂದ ಮಾಡಕತ್ತೀವ್ರಿ.
ಅಜ್ಜಗಳ ಬಗ್ಗೆ ಕೆಲವು ಜನ ಆರೋಪ ಮಾಡ್ತಾರೆ, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಅದ್ರ ಬಗ್ಗೆ ಏನು ಇಲ್ರಿ, ಸುಳ್ಳರಿ. ನಾವು ಮತ್ತ್ ಇಷ್ಟ ದಿನ ಹೋಗ್ತೀವಲ್ರಿ.
ಇಷ್ಟು ದಿನ ಅಜ್ಜಗಳ ಮೇಲೆ ಆರೋಪ ಮಾಡಿದ ಮಾಡಿ ಬರಲ್ದವ ಇವತ್ತು ಈಗ ಯಾಕೆ ಬಂತು?
ಹಾ ರೀ. ಈಗ ಯಾಕಂದ್ರ ರೀ, ಈಗ ರೀ ಅಜ್ಜಾರ್ ಬಂದಂದ್ರ ನಮ್ ಊರೆಲ್ಲಾ ಅಭಿವೃದ್ಧಿ ಆಗೇತ್ರಿ. ಪಾಲ್ಕಿ ಮಾಡ್ಸಿ ಈಗ ಜಾ ಈಗ ನಮ್ ಊರಾಗ ಈ ಅಡವಿ ಸಿದ್ದೇಶ್ವರ ಜಾತ್ರೆ ಅಂದ್ರ ಯಾರಿಗನ್ನೋದು ಗೊತ್ತಿದ್ರಕಿಲ್ರಿ. ಅವ್ರ ಬಂದಾನ ಅವ್ರ ಬರಾನನ ಜಾತ್ರೆ ನಡ್ದೈತ್ರಿ. ಅವ್ರಿಗೆಲ್ಲಾ ನೋಡಕ್ ಆಗ್ಲಾರ್ಕನು ಅಪವಾದ ಹೊರ್ಸಿರ್ಬೇಕ್ರಿ.
ಅಜ್ಜಗಳಿಗೆ ಅವ್ರಿಗೆ ಏನೋ ದ್ವೇಷ ಇತ್ತ?
ಇಲ್ರಿ.
ಈಗ ನೀವೇನ್ ಕೂತಿದ್ದೀರಾ, ಎಲ್ಲಿ ತನಕ ಹಿಂಗ
ಹಾ ರೀ. ನಮ್ ಅಜ್ಜಾರ್ ಬರೋವರ್ಗು ನಾವ್ ಇಲ್ಲೇ ಕುಂಡ್ರವ್ರಿ. ನಮ್ ಅಜ್ಜಾರ್ ನಮ್ ಊರ್ಗ್ ಬರೋವರ್ಗು ಅವ್ರಿಗೆ ತಪ್ಪ ಮಾಡಿದವ್ರ ಶಿಕ್ಷೆ ಆಗೋವರ್ಗು ನಾವ್ ಇಲ್ಲೇ ಕುಂಡ್ರವ್ರಿ.
ನಿನ್ನ ಹೆಸರು?
ಸುನೀತಾ ನಿಂಗನಗೌಡ್ ಪಾಟೀಲ್.
ಯಾವ ಊರು?
ನಮ್ದು ಶಿವಾಪುರ್.